RTO ಹೋಗಿದ್ದಾರೆ, but RTO is not a technically binded officer. He doesn't have the technical knowledge. ಈ ಗ್ರೌಂಡ್ ಮೇಲೆ ವಿಸಿಟ್ ಮಾಡಿ ಟೆಕ್ನಿಕಲ್ ರಿಪೋರ್ಟ್ ಕೊಡಬೇಕಿರೋದು it's a duty of the IMV. IMV duty IMV ಮಾಡಬೇಕು, RTO duty RTO ಮಾಡ್ಬೇಕ್ರಿ. ಅವರು RTO technical ಬ್ಯಾಕ್ಗ್ರೌಂಡಿಂದ ಬಂದಿರೋದಲ್ಲ, IMVಗೆ ಟೆಕ್ನಿಕಲ್ ಜವಾಬ್ದಾರಿ. RTO ಹೋಗೋದ್ರೆ ಏನು ಗೊತ್ತದ್ರಲ್ಲಿ ABCD ಗೊತ್ತಾ? ಗಾಡಿಯಲ್ಲಿ ಏನು ಫೇಲ್ಯೂರ್ ಆಗಿದೆ ಅಂತ? It is genuinely it is the duty of the motor vehicle inspector to give the report. ಅವ್ರು ಎಲ್ಲಿ ಕಾಣ್ತಾ ಇಲ್ವೇ? She has the responsibility ಅಲ್ವಾ? ಕಾಣ್ತಾ ಇಲ್ಲ. ಇದು ಮಿನಿಸ್ಟರ್ಗೂ ಹೋಗ್ಬೇಕು, ಬಂದಿದ್ದಾರಾ, ಏನು ಮಾಡಿದ್ದಾರೆ? 4 ಜನ ಸತ್ತಾಗ ನೀವು ಇಲ್ಲಿ ಜುರಿಸ್ಡಿಕ್ಷನಲ್ಲಿ ಇರೋ ಆಫೀಸರ್ಸ್ ನೀವು ವಿಸಿಟ್ ಮಾಡಲ್ಲ ಅಂದರೆ ಸ್ಪಾಟ್ ಯಾವ ಮಟ್ಟಕ್ಕೆ ನಿರ್ಲಕ್ಷ್ಯತೆ ಇದೆ? ಏನು ನೋಡಿ ಧೈರ್ಯ ಅಲ್ಲ. ನೀವು ಜನ ಪಬ್ಲಿಕ್ ನಿಮ್ಮ ವಿರುದ್ಧ ನಿಂತ್ಕೊಂಡ್ರೆ ನಿಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗುತ್ತೇನ್ರಿ? ನಿಮ್ಗೆ ಯಾರು ಗಣ್ಯ ವ್ಯಕ್ತಿಗಳು ನೆಟ್ವರ್ಕ್ ಇರ್ಬೋದು, ಬಟ್ ಪಬ್ಲಿಕ್ ಮುಂದೆ ಎಲ್ಲ ಚುಟ್ಕಿ ಹೊಡೆದಷ್ಟೆ.